ಅಂತ ಅದರಲ್ಲಿ ಹಿಸ್ಟ್ರಿ ಎಲ್ಲ ಬರೀತಾರೆ. ಬರೆದು ಕಡೆಗೆ ಅಧ್ಯಕ್ಷರು ಸಾವಿರದ ಆಡಿಟ್ ವರದಿಯಲ್ಲಿ ಕಾಣಿಸಿರುವಂಥದ್ದು ಆರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಸಂಘದಲ್ಲಿ ಹೊಸ ಸಮಗ್ರ ಬೈಲಾ ಜಾರಿಯಲ್ಲಿದ್ದು, ಬೈಲಾ ಖಂಡಿಕೆ ಸಂಖ್ಯೆ ನಲವತ್ತೆಂಟರಂತೆ ನಿರ್ದೇಶಕರು ಸಭೆಗಳಿಗೆ ಹಾಜರಾದಾಗ ಅಥವಾ ನಿರ್ದೇಶಕರಾಗಿ ಸಂಘದ ಯಾವುದೇ ಕೆಲಸಗಳನ್ನು ನಿರ್ವಹಿಸಿದಾಗ ಅವರು ಭರಿಸಿದ ಪ್ರಯಾಣ ಭತ್ಯೆ, ದಿನಭತ್ಯೆ ಪೂರ್ಣ ದಿನಕ್ಕೆ ರು ಇನ್ನೂರೈವತ್ತು ಮತ್ತು ಸಭಾಭತ್ಯೆ ಇನ್ನೂರು ಶುಲ್ಕಗಳನ್ನು ಪಾವತಿಸಬಹುದಾಗಿದೆ. ಆದರೆ ಸಂಘದಲ್ಲಿ ನಿಯಮ ಮೀರಿ ಆಡಳಿತ ಮಂಡಳಿ ಸದಸ್ಯರಿಗೆ ಸಂಭಾವನೆ ನೀಡಿರುವುದು ಕಂಡುಬಂದಿದೆ. ವಿವರವಾದ ಪಟ್ಟಿಯನ್ನು ಲಗತ್ತಿಸಿ ಹೆಚ್ಚುವರಿ ಪಾವತಿಯಾದ ಸಂಭಾವನೆಯನ್ನು ಶೀಘ್ರ ವಸೂಲಿ ಪಡೆಯುವುದು. ನಾನು ಹೆಸರುವಾರು ಓದಲಿಕ್ಕೆ ಹೋಗುವುದಿಲ್ಲ, ದಯವಿಟ್ಟು ಒಟ್ಟು ಇದರ ಸಾರಾಂಶ ಮಾತ್ರ ಹೇಳ್ತೇನೆ. ಪಡೆದ ಹೆಚ್ಚುವರಿ ಸಂಭಾವನೆ, ಪಡೆದ ಸಂಭಾವನೆ ಮತ್ತು ಪಡೆಯಲು ಅರ್ಹತೆ ಇರುವ ಸಂಭಾವನೆ ಅದು ಕಾಲಮಲ್ಲಿ ಹಾಕಿದ್ದಾರೆ. ಹೆಚ್ಚುವರಿ ಸಂಭಾವನೆಯನ್ನು ಹಾಕಿದ್ದಾರೆ. ಆ ಹೆಚ್ಚುವರಿ ಸಂಭಾವನೆಯನ್ನು ಪಾವತಿಯಾಗಿದೆ, ಅದನ್ನು ಮಾತ್ರ ವಸೂಲಿಗೆ ಲೆಕ್ಕ ಪರಿಶೋಧಕರು ಬರೆದಿದ್ದಾರೆ. ನನ್ನ ವಿನಂತಿ ಇಷ್ಟೇ, ಮಾಜಿ ಅಧ್ಯಕ್ಷರು ನನ್ನನ್ನು ಅಡ್ಡದಲ್ಲಿ ಕೂರಿಸಿ ಒಂದು ಮಾತು ಹೇಳಿದರು. ಆತ್ಮೀಯರು, ಗೊತ್ತಿದ್ದವರು ಎಲ್ಲವೂ ಹೇಳಿದರು, ಎಲ್ಲವೂ ಹೌದು, ಆತ್ಮೀಯನೂ ಹೌದು, ಹಿಂದೆಯೂ ಮುಂದೆಯೂ. ಆದರೆ ವಿಷಯಕ್ಕೆ ಬಂದಾಗ ನಾನು ನಿನ್ನವರಿಗೆ ಸ್ಪಷ್ಟವಾಗಿ ಹೇಳಿದೆ, ಕಾನೂನಿನ ಚೌಕಟ್ಟಿನೊಳಗೆ ನಡೆಯುವಂಥ ಸ್ಟ್ಯಾಟ್ಯೂಟರಿ ಆಡಿಟ್, ಅದು ಪ್ರತಿ ಸಂಘಗಳ ಆಡಿಟ್ ಅನ್ನು ವರ್ಷಾಂತ್ಯಕ್ಕೆ ಮಾಡಲೇಬೇಕು, ನಿಮಗೆಲ್ಲ ಗೊತ್ತಿದ್ದ ವಿಚಾರ. ಈ ಮೊದಲಿನ ಆಡಿಟ್ ರಿಪೋರ್ಟ್ಗಳಲ್ಲಿ ಬರಲಿಲ್ಲ, ಈಗ ಯಾಕೆ ಬಂತು? ಇದು ನಿಮ್ಮ ಪೀರಿಯಡಿನ ಆಡಿಟ್, ನಮ್ಮ ಪೀರಿಯಡ್ನ ಆಡಿಟ್ ಅಲ್ಲ ಅದರೊಬ್ಬ ಅಂದ್ರೆ ಇದು ನಿಮ್ಮ ಪೀರಿಯಡ್ನ ಆಡಿಟ್, ನಮ್ಮ ಪೀರಿಯಡ್ ಇನ್ನು ಮುಂದಕ್ಕೆ ಬರ್ತದೆ. ಈಗ ಮೊನ್ನೆ ನಾವು ಅಧಿಕಾರ ವಹಿಸಿಕೊಂಡ ತಾರೀಕಿನಿಂದ ಮಾರ್ಚ್ ಇಪ್ಪತ್ತಾರಕ್ಕೆ, ಮಾರ್ಚ್ ಎಂಡ್ ಇಪ್ಪತ್ತಾರಕ್ಕೆ ಒಂದು ವರ್ಷ ಆಗ್ತದೆ. ಆ ಅವಧಿದು ನಮ್ಮ ಪೀರಿಯಡ್ನ ಆಡಿಟ್. ಇದು ನಿಮ್ಮ ಪೀರಿಯಡ್ನ ಆಡಿಟ್, ನೀವು ನೇಮಕ ಮಾಡಿದ ಆಡಿಟ್ರು, ನೀವು ಮಹಾಸಭೆಗೆ ಮಂಡನೆ ಮಾಡಿದ ಆಡಿಟ್ರು, ಮಹಾಸಭೆಗೆ ಮಂಡನೆ ಮಾಡಿದ ಹೆಸರಿನ ಆಡಿಟ್ರ ಕೆಲಸಕ್ಕೆ ಒಪ್ಪಿಗೆ ಮಹಾಸಭೆ ಸೂಚಿಸಿದ ನಂತರ ಇತ್ತೀಚೆಗೆ ಆದಂಥ ಆಡಿಟ್ ಅದು. ಮತ್ತೆ ಆಡಿಟ್ ವಿಚಾರದಲ್ಲಿ ಈ ಮೊದಲಾಗಲಿ ಮೊನ್ನೆ ಆಗಲಿ ನಾನು ಹಸ್ತಕ್ಷೇಪ ಮಾಡಲಿಲ್ಲ. ಅದಕ್ಕೆ ನಾನು ಕೋರ್ಟಿನ ವಿಷಯವನ್ನು ಹೇಳಿದ್ದದಕ್ಕೆ ನನ್ನ ಬಾಯಿಂದ ಎದ್ದಾದದ್ದು ನೀವು ಪ್ರಶ್ನೆ ಕೇಳಿದ್ರೆ ನಾನು ಅದಕ್ಕೆ ಎಲ್ಲದಕ್ಕೂ ನಾನು ಉತ್ತರ ಕೊಡೋ ಜವಾಬ್ದಾರಿ ಇದೆ, ನಾನು ಕೊಡಲೇಬೇಕಾಗ್ತದೆ. ನೀವು ಸೂಕ್ಷ್ಮವಾಗಿ ಮುಗಿಸಿದ್ರೆ ನಾನು ಸೂಕ್ಷ್ಮವಾಗಿ ಮುಗಿಸ್ತೇನೆ. ನಾನು ಕಾನೂನು ಅಂಶ ಮಾತ್ರ ಹೇಳಿದೆ. ಹೆಚ್ಚುವರಿ ಆದದ್ದನ್ನು ಮಾತ್ರ, ನಿಯಮ ಮೀರಿ ಆದದ್ದನ್ನು ಮಾತ್ರ ಆಡಿಟ್ರು ವಸೂಲಿ ಬರೀ ಮಾಡಬೇಕು ಅಂತ ಬರೆದಿದ್ದಾರೆ. ನಿಮ್ಮ ಆಕ್ಷೇಪ ಇದ್ರೆ ನೀವು ಯಾರ್ಯಾರ ಆಕ್ಷೇಪ ಹೇಳಿದ್ರೆ ಅದೆಲ್ಲವೂ ದಾಖಲಾಗ ಇಲ್ಲ ಅಂತ ಹೇಳುತ್ತಿದ್ರು, ಉಂಟು ಅಂತ ಹೇಳುತ್ತಿದ್ರು, ಕಾನೂನಿನ ಚೌಕಟ್ಟಿನ ಒಳಗೆ ಮಹಾಸಭೆ ಕಾರ್ಯಾಚರಣೆ ಮಾಡಬೇಕಾಗ್ತದೆ. ಕಾನೂನಿನ ವ್ಯಾಪ್ತಿ ಮೀರಿ ಆಡಳಿತ ಮಂಡಳಿ ಆಗಲಿ ಮಹಾಸಭೆ ಆಗಲಿ ಕಾರ್ಯಾಚರಿಸಲಿಕ್ಕೆ ಆಗುದಿಲ್ಲ. ಇದು ನಮಗೆಲ್ಲ ಗೊತ್ತಿರೋ ನಿತ್ಯ ಸತ್ಯ. ಹಾಗೆ ಆಡಳಿತ ಮಂಡಳಿ ಅದಕ್ಕೆ ಕ್ರಮ, ವಸೂಲಿಗೆ ಕ್ರಮ ತಗೊಳ್ತಾರೆ ಅಂತ ಹೇಳಿದ್ರೆ ನಾವು ನಿಯಮಾನುಸಾರ ನೋಟಿಸ್ ಕೊಡಬೇಕಾಗ್ತದೆ. ಆ ನೋಟಿಸಿಗೆ ನಿಮಗೆ ಸಮಂಜಸ ಅಂತ ಹೇಳಿದ್ರೆ ಕಟ್ಟಿ, ಇಲ್ಲ ಅಂತ ಹೇಳಿದ್ರೆ ನೀವು ಚಾಲೆಂಜ್ ಮಾಡಿದ್ರೆ you are at liberty, ನಿಮಗೆ ಸ್ವಾತಂತ್ರ್ಯ ಇದೆ, ನೀವು ಅದನ್ನು ಕೇಳ್ಬೋದು. ಕಾನೂನು ಪಾಲನೆ ಆಗಿದೆ ಇಲ್ಲ ಅಂತ ಕೇಳಲಿಕ್ಕೆ ನಿಮಗೆ ಹಕ್ಕಿದೆ, ಯಾರು ಪಡ್ಕೊಂಡಿದ್ದರು ಅವರಿಗೆ ಅದರಲ್ಲೇನು ಆಕ್ಷೇಪ ಇಲ್ಲ. ವಿಷಯ ಇಷ್ಟೇ, ಭಾರಿ ಸು ಸಣ್ಣ ಸಂಗತಿ. ನೀವು ಸಣ್ಣದರಲ್ಲಿ ವಿಚಾರಗಳನ್ನು ಅದನ್ನು ಕೆದಕದೆ ಪ್ರಸ್ತಾಪ ಮಾಡಿದ್ರೆ ನಾನು ಸಣ್ಣದರಲ್ಲಿ ಆನ್ಸರ್ ಮಾಡ್ತೇನೆ. ಇಲ್ಲ ನೀವು ಕದೆ ಕೆದಕಿದ್ರೆ ನಾನು ಅನಿವಾರ್ಯ ಅಧ್ಯಕ್ಷ ಸ್ಥಾನದಲ್ಲಿ ಅದನ್ನು ನಾನು ಉತ್ತರ ಕೊಡೋದು ನನಗೆ ಜವಾಬ್ದಾರಿ ಇದೆ, ನಾನು ಹೇಳಬೇಕಾಗ್ತದೆ. ಎಲ್ಲ ಎಲ್ಲ ಅಧ್ಯಕ್ಷ ಸ್ಥಾನ ಅಲಂಕರಿಸೋದು ಬೇರೆ ಬೇರೆ ಸಂಸ್ಥೆಗಳು ಅಲಂಕರಿಸೋದು ತುಂಬಾ ಜನ ಇದ್ದೀರಿ. ನೀವು ಅಧ್ಯಕ್ಷ ಸ್ಥಾನದಲ್ಲಿ ಕೂತಾಗಲೂ ಇದನ್ನೇ ಮಾತಾಡಬೇಕಾಗ್ತದೆ. ಇದು ನನ್ನದು ಏನು ವಿಶೇಷ ಏನಿಲ್ಲ. ಸದಸ್ಯರು ಅಂತಿಮ ಏನು ಹೇಳ್ತೀರಿ? ನಮ್ಮ ನಿಲುವು ಏನು ಅಂತ ಹೇಳಿದ್ರೆ, ಆಡಿಟರ್ ಆಕ್ಷೇಪ ಹಾಕಿದ್ದಕ್ಕೆ ಆಡಳಿತ ಮಂಡಳಿ ಕಾನೂನು ವ್ಯಾಪ್ತಿಯ ಚೌಕಟ್ಟಿನೊಳಗೆ ನಾವು ಪಾಲನೆ ಮಾಡಬೇಕಾಗ್ತದೆ. ಅದನ್ನು ಮಾಡಲಿಕ್ಕೆ ನಾವು ಬದ್ಧರು. ಯಾರಿಗೆ ಆಕ್ಷೇಪ ಉಂಟು ದಯವಿಟ್ಟು ನೀವು ಮುಂದಕ್ಕೆ ಅದನ್ನು ಪ್ರಶ್ನೆ ಮಾಡಬಹುದು. ಮಹಾಸಭೆಯ ಮಧ್ಯೆ ಮಾತಾಡಲಿಕ್ಕೆ ಮಾತಾಡ್ಬೋದು. Carry on, carry on please.
ಅಧ್ಯಕ್ಷರೇ, ನನಗೊಂದು ಡೌಟ್ ಬಂತು. ನೀವೀಗ ಒಂದು ವಿಷಯ ಹೇಳಿದ್ರಲ್ಲ, ನಿಮ್ಮ ಪೀರಿಯಡಲ್ಲಿದ್ದ ಆಡಿಟರ್ ಮತ್ತು ನಮ್ಮ ಪೀರಿಯಡಲ್ಲಿದ್ದ ಆಡಿಟರ್ ಅಂತ ಹೇಳಿ. ನನ್ನ ಮಟ್ಟಿಗೆ ಒಂದು ಆಡಿಟರ್ ಅಂತ ಹೇಳಿದ್ರೆ ನ್ಯಾಯಾಧೀಶ. ಆ ಆಡಿಟರ್ ಯಾರು? ಅದೇ ಆಡಿಟರ್ ಈಗ ಇರುವುದಾ?
ಆ ಆಡಿಟ್ರು
ಎಸ್, ನಾನು ಕೇಳುವ ಒಂದೇ ಒಂದು ಕ್ವಶನ್. ಆಡಿಟರ್ ಅಂತ ಹೇಳಿದ್ರೆ ಇದ್ದ ಸತ್ಯವನ್ನು ಹೊರಗೆ ತೆಗೆಯುವ, ಯಾರಿಗೂ ಬಾಗುವಲ್ಲ, ಅವನು ನ್ಯಾಯಾಧೀಶ.
ಎಸ್ ಹೌದು,
ನಿಮ್ಮ ಸಂಸ್ಥೆಯ ಆಡಿಟರ್ ಅಂತ ಹೇಳಿದ್ರೆ ನಿಮ್ಮ ತಪ್ಪುಗಳನ್ನು ಇದ್ದ ಸತ್ಯದ ರೀತಿಯಲ್ಲಿ. ಅವ್ರು ಯಾಕೆ ಹಾಗೆ ಸುಳ್ಳು ಹೇಳಿದ್ರು? ಅದರ ಅಡಗಿ ಅವ್ರು ಯಾಕೆ ಹಾಗೆ ಸುಳ್ಳು ಹೇಳಿದ್ರು? ಅದರ ಅಡಗಿಸಿದ್ರು. ಈಗ ಯಾಕೆ ಎದ್ದಿದ್ದೀರಿ? ಆದ ಕಾರಣ ದಯಮಾಡಿ ಇವರ ಪೀರಿಯಡಲ್ಲಿ ಆ ಇದ್ದ ಆಡಿಟರ್ಗಳನ್ನು ಈ ಸಂಸ್ಥೆಗೆ ನೀವು ಆಡಿಟರ್ ಆಗಿ ತಗೊಳ್ಬೇಕು. Thank you.
Auditor ನೇಮಕ ಆಡಳಿತ ಮಂಡಳಿ ಯಾರ್ಯಾರು ಆಡಿಟರ್ಗಳು ನಮ್ಮನ್ನು ನೇಮಕ ಮಾಡಲಿಕ್ಕೆ ಇಚ್ಛೆ ಇದ್ರೆ ನೇಮಕ ಮಾಡಬಹುದು ಅಂತ ಅರ್ಜಿಗಳನ್ನು ಕೊಡ್ತಾರೆ. ಆ ಆಡಿಟರ್ ನೇಮಕ ಮಾಡ್ತಾ ಹೋಗ್ತದೆ ಆಡಳಿತ ಮಂಡಳಿ ಮಹಾಸಭೆಯ ಒಪ್ಪಿಗೆಯ ಮೇರೆಗೆ. ಈಗ ಈ ಸಾರಿ ಆಡಿಟ್ ಮಾಡಿದಂಥದ್ದು ಸೀನಿಯರ್ ಆಡಿಟರ್ ರಾಮ್ ಭಟ್ರು ಅಂತ ಹೇಳಿ ಅವರ ಅಂಗಸಂಸ್ಥೆ ಆಡಿಟರ್ಗಳು. ಯಾಕಂದ್ರೆ ಇಲ್ಲೊಂದು ಸೂಕ್ಷ್ಮ ಸಂಗತಿ ಇದೆ. ರಾಯ್ ಅಬ್ರಹಾಂ ಅವರು ಕೇಳಿದ್ದಕ್ಕೆ ನಾನು ಅದನ್ನು ಕ್ಲಾರಿಫೈ ಮಾಡಬೇಕಾಗ್ತದೆ. ನಮ್ಮ ಸಂಸ್ಥೆಗೆ ಸಂಬಂಧಪಟ್ಟ ಇನ್ಕಮ್ ಟ್ಯಾಕ್ಸ್ ಮತ್ತು ಜಿ ಎಸ್ ಟಿ ವಿಚಾರಗಳು, ಕೇಸಸ್ ಸೀರೀಸ್ ಆಫ್ ಕೇಸಸ್ ಇದೆ ಸಾಕಷ್ಟು. ನಮಿಗೂ ಆದಾಯ ಇಲಾಖೆಗೂ G S T, goods and service tax ಡಿಪಾರ್ಟ್ಮೆಂಟಿಗೂ ಮಧ್ಯೆ ಮಧ್ಯೆ ಆ ವ್ಯವಹಾರದಲ್ಲಿ ಇನ್ವಾಲ್ವ್ ಆಗಿರೋ ಕಾರಣ ತುಂಬ ಸಂಗತಿಗಳು ನಡೀತದೆ. ಕೆಲವೊಂದು ಅಂಶಗಳು ನಾವು ಸಮಂಜಸ ಅಲ್ಲ ಅಂತಿದ್ರೆ ಅದಕ್ಕೆ ಅಪೀಲ್ ನ್ಯಾಯಾಧೀಕರಣಕ್ಕೆ ಹೋಗಬೇಕೇ ಬರ್ತದೆ. ಈ ಎಲ್ಲ ಫೈಲ್ಗಳು ಆ ಆಫೀಸಲ್ಲಿ ಮೇಂಟೈನ್ ಆಗ್ತದೆ. ಅವರು senior, one of the senior most auditor in Puttur, Ram Bhat ಅವರು ಅವರಿಗೆ ಕೊಟ್ಟ ಚೆಕ್ ಲಿಸ್ಟ್ ಅಲ್ಲಿ ಯಾವುದನ್ನು ಯಾವುದನ್ನು ಪಾಲನೆ ಮಾಡಿಲ್ಲ ಅದನ್ನು ಪಾಲನೆ ಕಡ್ಡಾಯವಾಗಿ ಮಾಡದೆ ಕೆಳಗಡೆ ಸೈನ್ ಮಾಡೋದಿಲ್ಲ. ಇದು ಅವರಲ್ಲಿರುವಂಥ ವಿಶೇಷತೆ. ಹೆಚ್ಚಿನ ಆಡಿಟರ್ಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ಆಡಿಟರ್ ಆಡಿಟರ್ಗಳನ್ನು ದೂರುದಲ್ಲ, ಹೆಚ್ಚಿನ ಆಡಿಟರ್ಗಳು ಸಾಮಾನ್ಯವಾಗಿ ಲೆಕ್ಕ ಪರಿಶೋಧನೆ ಮಾಡುವಾಗ ಕಾನೂನು ಅಂಶಗಳನ್ನು ಹೆಚ್ಚು ನೋಡುವುದಿಲ್ಲ. ಇದು ನಿಜವಾಗಿ ಅದು ತಪ್ಪು. ನನ್ನ ವೈಯಕ್ತಿಕ ಅಭಿಪ್ರಾಯ, ರಾಯ್ ಅಬ್ರಹ್ಮ ಹೇಳಿದ್ರೆ ನಾನು ಒಪ್ತೇನೆ. ಆದ್ರೆ ಏನಾಗ್ತದೆ, ಮೇಲ್ನೋಟಕ್ಕೆ ಒಂದೊಂದು ಲೈನ್ಗಳನ್ನು ಬರ್ತೀವಿ, ಇದು ಇಲ್ಲ, ಇದು ಇಲ್ಲ, ಇದ್ದದನ್ನು ವಾಸ್ತವ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತೆ ಮೋರೋವರ್ ಎಲ್ರಿಗೂ ಗೊತ್ತಿದ್ದಾಗೆ ನಾವು ಅಧಿಕಾರ ವಹಿಸಿದ್ದು ಮೊನ್ನೆ ಮೇ, ಇದು ಅದರ ಮೊದಲನೇ. ಮೊನ್ನೆ ನಾನು ಅಧ್ಯಕ್ಷವಾಗಿ ಪ್ರಾರಂಭ ಆದ ನಂತರ, ನಮ್ಮ ನಿರ್ದೇಶಕರುಗಳು ಅಧಿಕಾರ ವಹಿಸಿದ ನಂತರ ನೆಕ್ಸ್ಟ್ ಇಯರಿಗೆ ಬರುವಂತ ಆಡಿಟ್ಗೆ ನೀವು ಯಾವ ಪ್ರಶ್ನೆಗಳನ್ನು ಎಲ್ಲಿಂದ ಬೇಕಿದ್ರೂ ಕರೆದು ಕೇಳಿ, ನಾನು ಎಲ್ಲದಕ್ಕೂ ಕರಾರುವಾದ ಉತ್ತರಗಳನ್ನು ಕೊಡ್ತೇನೆ. ಇಲ್ಲಿ ಒಂದಷ್ಟು ಸಮಸ್ಯೆಗಳು ಇರುವ ಕಾರಣ ಸೂಕ್ಷ್ಮವಾಗಿ ಉತ್ತರ ಕೊಡ್ತೇನೆ. ದಯವಿಟ್ಟು ಯಾರು ವೈಯಕ್ತಿಕ ತೇಜೋವಧೆಗೆ ಪ್ರಯತ್ನ ಮಾಡೋದು ಬೇಡ ಅಂತ ನನ್ನ ವಿನಂತಿ ಅಷ್ಟೇ. ಆಯ್ತು, ಆ ಎಜೆಂಡಾ ಮುಗೀತು. ನೆಕ್ಸ್ಟ್ ಎಜೆಂಡಾ ಹೇಳಿ ಹೇಳಿ, ಮತ್ತೆ ಅದನ್ನು ಮುಂದುವರಿಸಬೇಡಿ, ಮುಗೀತಲ್ಲ. ಇನ್ನೆಂಥದ್ದು ಮುಗಿಯುವುದು? ನೀವು ನೀವು ಒಮ್ಮೆ ಪ್ರಶ್ನೆಗೆ ನೋಡಿ, ಪ್ರಶ್ನೆಗೆ ಹೇಳಲಿಕ್ಕೆ ಅವಕಾಶ ಕೊಟ್ಟಿದ್ದೇನೆ, ರಾಮಚಂದ್ರಿಗೆ ಕೊಟ್ಟಿದ್ದೇನೆ, ನಾನು ಉತ್ತರ ಕೊಟ್ಟಿದ್ದೇನೆ. ಉತ್ತರ ಕೊಟ್ಟ ಮೇಲೆ ಆ ಎಜೆಂಡಾ ಮುಗೀತು. ಉತ್ತರಕ್ಕೆ ಕ್ವಶನ್ ಮತ್ತೆ ಮತ್ತೆ ನೀವು ಉತ್ತರಕ್ಕೆ ಕ್ವಶನ್ ಕೇಳ್ತಾ ಹೋದ್ರೆ ಇವತ್ತು ಸಾಯಂಕಾಲ ತನಕ ನಾವು ಅದನ್ನೇ ಮಾಡಬೇಕಾಗ್ತದೆ. ಹೇಳಿ ಮಾಜಿ ಅಧ್ಯಕ್ಷ ಅಂತ ಹೇಳಿ, ನೀವು ಕೂತ್ಕೊಳ್ಳಿ, ಈಗ ಅವ್ರು ಮಾತಾಡಿ.
ಅಧ್ಯಕ್ಷರೇ, ನಾನು ನಿಮ್ಮಲ್ಲಿ ವಾದ ಮಾಡಲಿಕ್ಕೆ ಎದ್ದು ನಿಂತದ್ದಲ್ಲ, ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ.
ಸರಿ, ಇಲ್ಲ ತಪ್ಪು ತಿಳಿಯುವುದೇ ಇಲ್ಲ.
ನಾನು ಇವತ್ತು ಈ ಸಭೆಗೆ ಬಂದದ್ದು ಯಾರಲ್ಲಿಯೂ ವಾದ ಮಾಡಲಿಕ್ಕೆ ಅಲ್ಲ. ನಾನು ನನ್ನ ವಿನಂತಿಯನ್ನು ತಮ್ಮ ಮುಂದೆ ಇಟ್ಟಿದ್ದೇನೆ. ಮತ್ತೆ ಒಂದಷ್ಟು ನಾನು ಹೇಳೋದಕ್ಕಿಂತ ನೀವೇ ಹೇಳಿದ್ದೀರಿ, ನಿರ್ಣಯ ಸಭೆಯ ನಿರ್ಣಯ ಹೇಳಿದ್ದೀರಿ. ಮತ್ತೆ ನಾನು ಆಡಿಟರ್ಗಳ ಬಗ್ಗೆಯೂ ನಾನು ಕ್ವಶನ್ ಮಾಡುವುದಿಲ್ಲ. ನನಗೆ ಗೊತ್ತಿರುವ ಹಾಗೆ ಅವರು ಒಂದೇ ಸಂಸ್ಥೆಯಲ್ಲಿ ಎರಡು ಹೆಸರಲ್ಲಿ ಅವರು ಆಡಿಟ್ ಮಾಡೋದು. ಅವರೇ ಅವರ ಸಂಸ್ಥೆಯವರೇ ಕಳೆದ ವರ್ಷ ಹಿಂದಿನ ವರ್ಷ ಆಡಿಟ್ ಮಾಡೋದ್ರ ಬಗ್ಗೆ ನನ್ನ ಆಕ್ಷೇಪ ಇಲ್ಲ. ನನ್ನ ಆಕ್ಷೇಪ ಎದ್ದು ನಿಂತದ್ದು ಯಾಕೆ ಅಂತ ಹೇಳಿದ್ರೆ, ಆ, ನೀವು ಹೇಳಿದ್ದೀರಿ ನನಗೆ, ನಾನು ಈ ವಿಚಾರಕ್ಕೆ ಸಂಬಂಧಪಟ್ಟ ಆಡಿಟ್ ವರದಿಯ ಬಗ್ಗೆ ನಾನೊಂದು ಮಾಜಿ ಅಧ್ಯಕ್ಷನಾಗಿ ನನ್ನ ಆಕ್ಷೇಪವನ್ನು ದಾಖಲಿಸ್ತೀನಿ, ಮತ್ತೆ ಅದರ ಒಂದು ನಿರ್ಣಯ ಕಾಪಿಯನ್ನು ನನಗೆ ಕೊಡಬೇಕು. ಮತ್ತೆ ಕಾನೂನಿಗೆ ಯಾರು ದೊಡ್ಡದಲ್ಲ, ಕಾನೂನು ಪ್ರಕಾರ ಮಾಜಿ ಅಧ್ಯಕ್ಷ ಏನು ಸಹಕಾರಿ ಸಂಘದಿಂದ ಪಡ್ಕೊಂಡಿದ್ದಾನೆ ಅದನ್ನು ನಾನು ತರಲಿಕ್ಕೆ ಬದ್ಧನಿದ್ದೇನೆ.
ಧನ್ಯವಾದ. ಮುಂದಕ್ಕೆ ಏನ್ ಮತ್ತೆ ಇದೇ ಪ್ರಶ್ನೆಯನ್ನು ಮತ್ತೆ ಮತ್ತೆ ಕೇಳ್ತಾ ಹೋದ್ರೆ ನಾವು ಮಾಡ್ಲಿಕ್ಕೆ ಆಗುದಿಲ್ಲ ರಾಮಚಂದ್ರ, ಬೇಗ ಹೇಳಿ.
ಇನ್ನೊಂದು ವಿಚಾರ ಅಧ್ಯಕ್ಷರೇ, ನಾವೀಗ ಮೀಟಿಂಗ್ ಬರ್ತೇನೆ ತಗೊಂಡಿದ್ದೇವೆ, ಆದರೆ ನಮಗೆ ಎಲ್ಲ ಕಾನೂನು ಗೊತ್ತಿರಲಿಲ್ಲ. ಆದರೆ ಸಿ ಒ ಅವರಿಗೆ ಗೊತ್ತಿರ್ತದಲ್ವ ಕಾನೂನು, ಅದನ್ನು ಮೀರಿ ಅವರು ಮಾಡಿದ ತಪ್ಪಲ್ವ ಅಂತ ನನ್ನ ಅಭಿಪ್ರಾಯ. ಬೈಲಾದಲ್ಲಿ
ಇದಕ್ಕೆ ಬೇಜಾರು ಮಾಡಬೇಡಿ, ಮತ್ತೆ ಬಿಟ್ಟು ಮಾಡಬೇಕು ಅಂತ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಸಂಸ್ಥೆಯ ನೌಕರ ಸಿಇಒ ಆಗಿರ್ಬೋದು ಅಥವಾ ಉಳಿದ ಇಲ್ಲೇ ಇದ್ದಾರಲ್ಲ ಎದುರುಗಡೆ ನಿರ್ದೇಶಕರಾಗಿ ಕಳೆದ ಟರ್ಮಲ್ಲಿ ಇದ್ದವರು ಶೇಷಪತಿಗಳಿದ್ದಾರೆ, ಸಿಇಒ ಆಗಿದ್ದ ಪ್ರಶಾಂತ್ ರೈಗಳಿದ್ದಾರೆ, ನನ್ನೊಟ್ಟಿಗೆ ಪದೇ ಪದೇ ಅದನ್ನೇ ರಿಪೀಟ್ ಮಾಡಬೇಡಿ, ಅಲ್ಲಿ ಮುಗೀತದು. ನೆಕ್ಸ್ಟ್ ಪದೇ ಪದೇ ಅದನ್ನೇ ರಿಪೀಟ್ ಮಾಡಬೇಡಿ, ಅಲ್ಲಿ ಮುಗೀತದು. ನೆಕ್ಸ್ಟ್
ಧನ್ಯವಾದಗಳು. ಮುಂದಿನ ಕಾರ್ಯಸೂಚಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಂದಾಜು ಖರ್ಚಿಗಿಂತ ಹೆಚ್ಚಾಗಿ ಖರ್ಚಾಗಿರುವುದನ್ನು ಮಂಜೂರು ಮಾಡುವಂಥದ್ದು. ಇದನ್ನು ವಾಚಿಸಲಿಕ್ಕಿದ್ದಾರೆ ಶಾಖಾ ವ್ಯವಸ್ಥಾಪಕ ವ್ಯವಸ್ಥಾಪಕರಾದಂತಹ ಶ್ರೀಮತಿ ಆಶಾಲತಾ ಇವರು.
ಮಹಾಸಭೆಯ ಅನುಮೋದನೆಗೆ ಮಂಡಿಸಲಾದ ಅಂದಾಜು ಖರ್ಚು.
ನೋಡಿ, ಇಲ್ಲಿ ಎದುರುಗಡೆ ಚೇರ್ ಹಾಕ್ಲಿಕ್ಕೆ ಅವಕಾಶ ಇದ್ರೆ ದಯವಿಟ್ಟು ಹಾಕಿ. ಸದಸ್ಯರು ನಿಲ್ಲುವಾಗ ಹಾಕಬಾರ್ದು. ಸಾಧ್ಯ ಇದ್ದಷ್ಟು ಚೇರ್ಗಳು ಇಲ್ಲಿ ಎದುರುಗಡೆ ಹಾಕಿ. ಅಲ್ಲಿ ಚೇರ್ ಇದೆಯಲ್ಲ, ಸಿಬ್ಬಂದಿಯವರು ತಕ್ಷಣ ದಯವಿಟ್ಟು ಬೇಗ ಎರಡು ಬದಿಯಲ್ಲಿ ಚೇರ್ ಇಡೋ ಕೆಲಸ ಮಾಡಬೇಕು. ಗ್ಯಾಪ್ ಇದ್ದಲ್ಲಿ ಹಾಕಿ. ಅಲ್ಲಿ ಎದುರುಗಡೆ ಜಾಗ ಇದೆ, ಆಚೆ ವೇದಿಕೆ ಬಲಭಾಗದಲ್ಲಿ.
ಮಹಾಸಭೆಗೆ ಅನುಮೋದನೆಗೆ ಮಂಡಿಸಲಾದ ಅಂದಾಜು ಖರ್ಚಿನ ಹೆಚ್ಚಾದ ವಿವರ. ಆಡಳಿತ ಮಂಡಳಿಯ ನಿರ್ಣಯ ನಂಬರ್ ಅರವತ್ತೆಂಟು, ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೈದು. ವಿವರ ಪುಟ ಸಂಖ್ಯೆ ಹದಿಮೂರರಲ್ಲಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಂದಾಜು ಖರ್ಚು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನೈಜ ಖರ್ಚು ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೆಚ್ಚುವರಿ ಖರ್ಚು. ಬಡ್ಡಿ ಪಾವತಿ ಹದಿಮೂರು ಕೋಟಿ ಮೂವತ್ತಾರು ಸಾವಿರ, ನೈಜ ಖರ್ಚು ಹದಿಮೂರು ಕೋಟಿ ಐವತ್ತೊಂದು ಲಕ್ಷದ ತೊಂಬತ್ತೆರಡು ಸಾವಿರದ ಐನೂರ ನಲವತ್ನಾಲ್ಕು ರೂಪಾಯಿ ಐವತ್ತು ಪೈಸೆ ಹಾಗೂ ಹೆಚ್ಚುವರಿ ಖರ್ಚು ಐವತ್ತೊಂದು ಲಕ್ಷದ ಐವತ್ತಾರು ಸಾವಿರದ ಐನೂರ ನಲವತ್ನಾಲ್ಕು ರೂಪಾಯಿ ಐವತ್ತು ಪೈಸೆ. ಸವಕಳಿ ಅರವತ್ತೈದು ಲಕ್ಷ ಅಂದಾಜು ಖರ್ಚು ಹಾಗೂ ನೈಜ ಖರ್ಚು ಎಂಬತ್ತೊಂದು ಲಕ್ಷದ ಐವತ್ತೆಂಟು ಸಾವಿರದ ಐನೂರ ಎಪ್ಪತ್ತೇಳು, ಹೆಚ್ಚುವರಿ ಖರ್ಚು ಹದಿನಾರು ಲಕ್ಷದ ಐವತ್ತೆಂಟು ಸಾವಿರದ ಐನೂರ ಎಪ್ಪತ್ತೇಳು. ಎರಡು ವಾಹನ ನಿರ್ವಹಣಾ ವೆಚ್ಚ ಅಂದಾಜು ಖರ್ಚು ಒಂದು ಲಕ್ಷದ.
ಇಪ್ಪತ್ತೈದು ಸಾವಿರ. ನೈಜ ಖರ್ಚು ಒಂದು ಲಕ್ಷದ ಮೂವತ್ನಾಲ್ಕು ಸಾವಿರದ ಎಂಟುನೂರ ನಲವತ್ನಾಲ್ಕು ಎಂಟುನೂರ ಎಪ್ಪತ್ನಾಲ್ಕು. ಹೆಚ್ಚುವರಿ ಖರ್ಚು ಒಂಬತ್ತು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು. ಸಾಲ ಅಥವಾ ಬರತಕ್ಕ ಬಡ್ಡಿ ಬಗ್ಗೆ ಅನುವು. ಅಂದಾಜು ಖರ್ಚು ಐವತ್ತೈದು ಲಕ್ಷ, ನೈಜ ಖರ್ಚು ಎಪ್ಪತ್ತೆಂಟು ಲಕ್ಷದ ಅರವತ್ನಾಲ್ಕು ಸಾವಿರದ ನಾಲ್ಕುನೂರ ಎಂಟು ಹಾಗೂ ಹೆಚ್ಚುವರಿ ಖರ್ಚು ಇಪ್ಪತ್ನಾಲ್ಕು ಲಕ್ಷದ ಅರವತ್ನಾಲ್ಕು ಸಾವಿರದ ನಾಲ್ಕುನೂರ ಎಂಟು. ಜುಮ್ಲಾ ಅಂದಾಜು ಖರ್ಚು ಹದಿನಾಲ್ಕು ಕೋಟಿ ಇಪ್ಪತ್ತೊಂದು ಲಕ್ಷದ ಅರವತ್ತೊಂದು ಸಾವಿರ, ನೈಜ ಖರ್ಚು ಹದಿನೈದು ಕೋಟಿ ಹದಿಮೂರು ಲಕ್ಷದ ಐವತ್ತು ಸಾವಿರದ ನಾಲ್ಕುನೂರ ಮೂರು ರೂಪಾಯಿ ಐವತ್ತು ಪೈಸೆ ಹಾಗೂ ಹೆಚ್ಚುವರಿ ಖರ್ಚು ತೊಂಬತ್ತೊಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ನಾಲ್ಕುನೂರ ಮೂರು ರೂಪಾಯಿ ಐವತ್ತು ಪೈಸೆ. ಧನ್ಯವಾದ.
ಸದಸ್ಯರಲ್ಲಿ ವಿನಂತಿ, ಎದುರುಗಡೆ ಒಂದು ಆರೇಳು ಕುರ್ಚಿಗಳು ಖಾಲಿ ಇದೆ, ಮತ್ತೆ ಸದಸ್ಯರ ಸಂಖ್ಯೆ ಒಳ್ಳೆ ಸಂಖ್ಯೆಯಲ್ಲಿ ಬರ್ಬೋದು ಅಂತ ಹೇಳುವ ನಿರೀಕ್ಷೆಯಲ್ಲಿ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಶೀಟು ಹಾಕಿದಲ್ಲಿ ಚೇರ್ಗಳ ವ್ಯವಸ್ಥೆಯನ್ನು ಮಾಡಿದೆ, ಸ್ಕ್ರೀನ್ನ ವ್ಯವಸ್ಥೆಯನ್ನು ಮಾಡಿದೆ. ಸ್ವಲ್ಪ ಸ್ಥಳಾವಕಾಶದ ಕೊರತೆ ಇದ್ದ ಕಾರಣ ಸಹಕರಿಸಬೇಕು ಅಂತ ವಿನಂತಿ ಮಾಡ್ತೇನೆ.
ಸದಸ್ಯರು ತರತಮ.
ಏಳನೇ ಎಜೆಂಡಾ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಂದಾಜು ಪಟ್ಟಿಗಿಂತ ಹೆಚ್ಚಾಗಿ ಖರ್ಚಾದ್ದನ್ನು ಈಗ ಓದಿ ಹೇಳಿದ್ದಾರೆ. ಏನಾದ್ರು ಕೇಳಲಿಕ್ಕಿದ್ರೆ ಕೇಳಿ, ಇಲ್ಲದಿದ್ರೆ ಮುಂದಿನ ಎಜೆಂಡಕ್ಕೆ ಹೋಗುವ.
ನಮಗೆ ಕೊಟ್ಟ ಅಂಕಿಅಂಶದಲ್ಲಿ ಅವರಿಗೆ ಓದಿ ಹೇಳಿದ್ದರಲ್ಲಿ ಒಂದು ಲಕ್ಷದಲ್ಲಿ ವ್ಯತ್ಯಾಸ ಉಂಟು.
ಏನು ಕೇಳಿ,
ನಮಗೆ ಕೊಟ್ಟ ಅಂಕಿ ಆ- ಅಂಕಿಅಂಶದಲ್ಲಿಯೋ ಈಗ ಅವರು ಓದಿ ಹೇಳಿದರಲ್ಲಿಯೋ ಅದರಲ್ಲಿ ಕಲಂ ನಂಬರ್ ನಾಲ್ಕರಲ್ಲಿ ಒಂದು ಲಕ್ಷದಲ್ಲಿ ವ್ಯತ್ಯಾಸ ಉಂಟು.
ಅದು ಸರಿ ಇದೆ, ಅದನ್ನೇ ಓದಿ ಹೇಳಿದ್ರು. ಇಲ್ಲ, ತಪ್ಪು, ಸರಿ.